ಐಟಮ್ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ ಚಿಕನ್ ಮಸಾಲ.
Aachi chicken masala.
ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದಂತಹ ಹಾಸನದಲ್ಲಿ ಮಹಿಳೆ ಕಾಣೆಯಾಗಿದ್ದ ಪ್ರಕರಣ ರೋಚಕ ತಿರುವು ಪಡೆದುಕೊಂಡಿರುವಂಥದ್ದು. ಎಲ್ಲೋ ಒಂದು ಕಡೆ ಆಕೆ ಆ, ಮೃತಪಟ್ಟಿರುವಂತಹ ಅನುಮಾನ ಕೂಡ ಮೂಡಿತ್ತು. ಪೊಲೀಸರು ನಿರಂತರವಾಗಿ ನಿದ್ದೆಗೆಟ್ಟು ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ರು. ಆದರೆ ಇದರ ನಡುವೆ ಆಕೆ ಪ್ರತ್ಯಕ್ಷಳಾಗಿದ್ದಾಳೆ. ಅದು ಕೂಡ ತುಮಕೂರು ಜಿಲ್ಲೆಯ Kunigal ತಾಲೂಕಿನ ಕೊಟ್ಟಿಗೆರೆಯ ಮನೆಯೊಂದರಲ್ಲಿ, ಅಂದ್ರೆ ಡೇವಿಡ್ ಎಂಬಾತನ ಮನೆಯಲ್ಲಿ ಆಕೆ ಪತ್ತೆಯಾಗಿರುವಂಥದ್ದು. ಆತ ಆ, ಈ ಊರಿನಲ್ಲಿ ಒಂದು ಬಾಡಿಗೆಯ ಮನೆಯಲ್ಲಿ ವಾಸವಿದ್ದ. ಸದ್ಯಕ್ಕೆ ನಾನು ಆ ಊರಿನಲ್ಲಿರುವಂತಹ ಮನೆಯನ್ನ ನಾನು ತೋರಿಸ್ತೇನೆ. ಆ, ಏನು ಗೊಟ್ಟಿಗೆರೆಯ ಈ ಮನೆ ಏನಿದೆ ಶಿವಣ್ಣ ಎಂಬುವವರಿಗೆ ಆ, ಸೇರಿರುವಂಥದ್ದು. ಕಳೆದ ಒಂದು ಒಂದೂವರೆ ವರ್ಷದಿಂದ ಡೇವಿಡ್ ಇಲ್ಲಿ ಆ ಮನೆಯನ್ನ ಬಾಡಿಗೆಗೆ ಪಡೆದುಕೊಳ್ತಾನೆ. ನೀವು ನೋಡ್ಬೋದು, ಈ ಮನೆಯ ಮೊದಲನೇ ಮಹಡಿಯಲ್ಲಿರುವಂತಹ ಆ ಮನೆ ಏನಿದೆ, ಚಿಕ್ಕ ಮನೆ ಅದು. ಆ ಮನೆಯನ್ನ ಡೇವಿಡ್ ಬಾಡಿಗೆಗೆ ಪಡೆದುಕೊಂಡಿರ್ತಾನೆ. ಜೊತೆಗೆ ಆರಂಭದಲ್ಲಿ ತನ್ನ ಪತ್ನಿ ಆ, ಜೊತೆಗೆ ಕೂಡ ಬಂದು ವಾಸವಿರ್ತಾನೆ. ಅದಾದ ಬಳಿಕವಾಗಿ ಆಕೆ ಕೂಡ ಹೊರಡುವಂಥದ್ದು. ಇನ್ನು ಅದಾದ ಬಳಿಕವಾಗಿ ಆತ ಒಬ್ಬನೇ ಇಲ್ಲಿರ್ತಾನೆ. ಒಂದು ಫ್ಯಾಕ್ಟ್ರಿಯಲ್ಲಿ ಆತ ಕೆಲಸ ಮಾಡ್ತಾ ಇದ್ದ ಅನ್ನುವಂಥದ್ದು ಕೂಡ ತಿಳಿದು ಬಂದಿರುವಂಥದ್ದು. ಅದು ಕೂಡ ಮ್ಯಾನೇಜರ್ ಆಗಿ. ಆದರೆ ಆತನ ಮನೆಯಲ್ಲಿ ಆಕೆ ಬಂದಿದ್ದು ಯಾವಾಗ ಅನ್ನುವಂಥದ್ದು ನಿಜಕ್ಕೂ ಕೂಡ ಮನೆಯ ಮಾಲೀಕರಿಗೆ ಅಥವಾ ಇಲ್ಲಿನ ಏರಿಯಾ ಜನರಿಗೆ ಗೊತ್ತಿಲ್ಲ. ಮೇಲಾಗಿ ಈ ವಿಚಾರ ಅವ್ರಿಗೂ ಕೂಡ ಶಾಕ್ ಆಗಿದೆ ಅಂತಾನೆ ಹೇಳ್ಬೋದು. ಅ, ವಿ- ಈ ವಿಚಾರ ಏನು ವಿಶೇಷವಾಗಿ ಇವತ್ತು ಅಂದ್ರೆ ಅಲ್ಲಿ ಘಟನೆಯ ಬಳಿಕವಾಗಿ ನಿರಂತರವಾಗಿ ತನಿಖೆ ನಡೆಸ್ತಾ ಇದ್ದಂತಹ ಪೊಲೀಸರು ಸಿ ಸಿ ಟಿವಿ ಜಾಡನ್ನ ಹಿಡಿತಾರೆ. ಅದಾದ ಬಳಿಕವಾಗಿ ಆ ಮಹಿಳೆಯ ಹೆಜ್ಜೆ ಗುರುತನ್ನ ಆ, ಬೆನ್ನು ಬೀಳ್ತಾರೆ. ಆ ಬಳಿಕವಾಗಿ ನೇರವಾಗಿ ಬರುವಂತದ್ದು ಅವರು ತುಮಕೂರು ಜಿಲ್ಲೆಯ ಕು- Kunigal ತಾಲೂಕಿನ ಗೊಟ್ಟಿಗೆರೆಯ ಈ ಮನೆಯ ಬಳಿ. ಯಾಕಂದ್ರೆ ಆಕೆ ಅಲ್ಲಿಂದ ಹೊರಟವಳು ಇತ್ತ ಕಡೆ ಬಂದಿದ್ದಾಳೆ ಅನ್ನುವಂಥದ್ದು ಮಾಹಿತಿ ಸಿಗುವಂಥದ್ದು. ಅದಾದ ಬಳಿಕವಾಗಿ ಆ, ಆ, ನಿನ್ನೆ ಸಂಜೆ ಒಂಬ ರಾತ್ರಿ ಒಂಬತ್ತು ಗಂಟೆಗೆ ನೇರವಾಗಿ ಮನೆಗೆ ತೆರಳುತ್ತಾರೆ. ಓಪನ್ ಮಾಡಿದಂಥ ಸಂದರ್ಭದಲ್ಲಿ ಡೇವಿಡ್ ಕೂಡ ಇದ್ದ ಅನ್ನುವಂಥದ್ದು ಈಗ ತಿಳಿದು ಬಂದಿರುವಂಥ ಮಾಹಿತಿ. ಹಾಗಾಗಿ ಡೇವಿಡ್ ಆಗಿರ್ಬೋದು, ಆ ಮಹಿಳೆ ಆಗಿರ್ಬೋದು, ಇಬ್ಬರನ್ನು ಕೂಡ ವಶಕ್ಕೆ ಪಡೆದುಕೊಂಡಂತಹ ಹಾಸನ ಪೊಲೀಸರು ಆಕೆಯನ್ನ ಕರೆದುಕೊಂಡು ಹೋಗಿರುವಂತಹ ಮಾಹಿತಿಗಳು ಈಗ ಸಿಕ್ಕಿರುವಂಥದ್ದು. ಇನ್ನು ಮನೆ ಮಾಲೀಕರಿಗೂ ಕೂಡ ಶಾಕ್ ಆಗಿರುವಂಥದ್ದು, ಆಕೆ ಹೇಗೆ ಇಲ್ಲಿ ಬಂದರು ಅಂತ ಹೇಳಿ. ಯಾಕಂದ್ರೆ ಸಹಜವಾಗಿ ಮೊಬೈಲಲ್ಲಿ ಆಗಿರ್ಬೋದು, ಟಿವಿಯಲ್ಲಿ ಆಗಿರ್ಬೋದು, ಮಹಿಳೆ ಮಿಸ್ಸಿಂಗ್ ಆಗಿದ್ದಾಳೆ ಅನ್ನುವಂಥ ವಿಚಾರವನ್ನ ನಾವು ಕೂಡ ನೋಡಿದ್ವಿ. ಆದರೆ ಇದಕ್ಕಿದ್ದಂಗೆ ಆ ಮಹಿಳೆ ನಮ್ಮ ಮನೆಯ ಆ ಒಂದು ಬಾಡಿಗೆ ಮನೆಯಲ್ಲಿ ಆಕೆ ಇದ್ಲು ಅನ್ನುವಂಥ ಕೂಡ ಶಾಕ್ ಆಗಿದೆ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಜೊತೆಗೆ ಊರಿನಲ್ಲೂ ಕೂಡ ಅದೇ ರೀತಿಯಾದಂಥ ಒಂದು ವಾತಾವರಣ ಕೂಡ ಕಂಡು ಬಂದಿರುವಂಥದ್ದು. ಸದ್ಯಕ್ಕೆ ಡೇವಿಡ್ಗೆ ಸೇರಿದಂತಹ ಒಂದು ಬೈಕ್ ಇಲ್ಲಿರುವಂಥದ್ದು, ಆತ ಬಳಸ್ತಾ ಇದ್ದಂತಹ ಬೈಕು, ಆ, ಮಾಹಿತಿ ಪ್ರಕಾರವಾಗಿ ಆತನದೇ ಬೈಕು ಅನ್ನುವಂಥದ್ದು ಕೂಡ ಆ, ತಿಳಿದು ಬರ್ತಾ ಇರುವಂಥದ್ದು. ಆದರೆ ಗಾಡಿಯಲ್ಲಿ ನೋಡ್ಬೋದು ನೀವು, ಮುಂದ್ಗಡೆ ನೋಡ್ಬೋದು ಡಾರ್ಲಿಂಗ್ ಅಂತೇಳಿ ಸ್ಟಿಕ್ಕರಿಂಗ್ ಅನ್ನ ಮಾಡಿಸಿರುವಂಥದ್ದು. ಆ, ಜೊತೆಗೆ ಇಲ್ಲಿ ಕೀ ಚೈನ್ ಅನ್ನ ನೋಡ್ಬೋದು, ಹುಡುಗ ಹುಡುಗಿ ಜೊತೆಲಿ ಕುಳಿತುಕೊಂಡಿರುವಂಥದ್ದು, ಆ, ಮುತ್ತು ಕೊಡ್ತಾ ಇರುವಂಥದ್ದು. ಆ, ಆ ರೀತಿಯಾದಂಥ ಒಂದು ಆ, ಕೀ ಚೈನ್ ಅನ್ನ ಇಲ್ಲಿ ಮಾಡಲಾಗಿರುವಂಥದ್ದು. ಇನ್ನು ಅದರ ಜೊತೆ ಜೊತೆಗೇನೆ ಆ, ಒಂದು ವಿಶೇಷವಾಗಿ ಗಾಡಿಯ ನಂಬರ್ ಪ್ಲೇಟ್ ಅಲ್ಲಿ ಆ, ನೋಡ್ಬೋದು. ಆ ನಂಬರ್ ಪ್ಲೇಟ್ನ ಕೆಳಗಡೆ ಒಂದು ಮಡ್ಗಾಡ್ ಪಾಯಿಂಟ್ ಏನಿದೆ, ಸಾರಿ ಗರ್ಲ್, ಮೈ ಹೆಂಡತಿ is very strict ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಸ್ಟಿಕ್ ಸ್ಟಿಕ್ಕರ್ಗಳನ್ನು ಹಾಕಿರುವಂಥದ್ದು. ಅಂದ್ರೆ ಪತ್ನಿಯ ವಿಚಾರವಾಗಿ ಇಲ್ಲಿ ಒಂದಷ್ಟು ವಿಚಾರಗಳನ್ನ ಉಲ್ಲೇಖ ಮಾಡಿದ್ದಾರೆ. ಆದ್ರೆ ಈತನ ಮನೆಯಲ್ಲಿ ಆ, ಆ ಮಹಿಳೆ ಸಿಕ್ಕಿರುವಂಥದ್ದು ಸಾಕಷ್ಟು ಆ, ಅನುಮಾನ ಆಗಿರುವಂಥದ್ದು, ಜೊತೆಗೆ ಗೊಂದಲ ಆಗಿರುವಂಥದ್ದು. ಆಕೆ ಅಲ್ಲಿ ಕಾಣೆಯಾದವಳು ಇಲ್ಲಿ ಹೇಗೆ ಬಂದ್ಲು, ಯಾಕೆ ಬಂದ್ಲು, ಈ ರೀತಿಯಾದಂಥ ಒಂದಷ್ಟು ಗೊಂದಲಗಳಿದೆ. ಅದು ಕೂಡ ಇಲ್ಲಿನ ಮನೆಯ ಮಾಲೀಕರಾಗಿರ್ಬೋದು, ಇಲ್ಲಿನ ಸ್ಥಳೀಯರಿಗಾಗಿರ್ಬೋದು, ಅದೇ ರೀತಿಯಾದಂಥ ಒಂದು ಗೊಂದಲ ಇರುವಂಥದ್ದು. ಮೇಲಾಗಿ ಈಗ ಸಿಕ್ಕಿರುವಂತಹ ವ್ಯಕ್ತಿ ಏನಿದ್ದಾನೆ ಡೇವಿಡ್, ಆತ ಕೂಡ ಆ ಮಹಿಳೆಯ ಪತಿಯ ಆ ಗೆಳೆಯ ಅನ್ನುವಂತಹ ವಿಚಾರಗಳು ಕೂಡ ಈಗ ಪೊಲೀಸರಿಂದ ತಿಳಿದು ಬರ್ತಾ ಇರುವಂತಹ ಮಾಹಿತಿ. ಈ ಎಲ್ಲಾ ವಿಚಾರಗಳನ್ನು ಕೂಡ ಈಗ ಪೊಲೀಸರು ವಿಚಾರಣೆ ಮಾಡ್ತಾ ಇದ್ದಾರೆ. ಡೇವಿಡ್ ಆಗಿರ್ಬೋದು, ಆ ಮಹಿಳೆನ ಆಗಿರ್ಬೋದು ವಶಕ್ಕೆ ಪಡೆದುಕೊಂಡು ಆ, ಹಾಸನಕ್ಕೆ ತೆರಳಿದ್ದಾರೆ. ಅಲ್ಲಿ ನಿರಂತರವಾಗಿ ವಿಚಾರಣೆ ನಡೆಸಿದಂತ ಬಳಿಕವಾಗಿ ನಿಜಕ್ಕೂ ಈ ಪ್ರಕರಣದ ಸಂಪೂರ್ಣ ಮಾಹಿತಿ ಏನು ಅನ್ನುವಂಥದ್ದು ನಂತರದಲ್ಲಿ ತಿಳಿದು ಬರುವಂಥದ್ದು. ಒಟ್ಟಾಗಿ ಇಡೀ ರಾಜ್ಯವನ್ನೇ ಬೆಳೆಸಿದ ಬೆಚ್ಚಿ ಬೀಳಿಸಿದಂತಹ ಈ ಪ್ರಕರಣ ಆ, ಸ್ಫೋಟಕ ತಿರುವಿನೊಂದಿಗೆ ಸುಖಾಂತ್ಯ ಕಂಡಿದೆ. ಆದ್ರೆ ಈ ಪ್ರಕರಣದಲ್ಲಿ ಆಗಿದ್ದೇನು ಅನ್ನುವಂಥದ್ದು ಪೊಲೀಸರ ತನಿಖೆಯ ಬಳಿಕವಷ್ಟೇ ತಿಳಿದು ಬರಬೇಕಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸೋಮಶೇಖರ್ ಜೊತೆ ಜಗದೀಶ್, ಟಿವಿ ನೈನ್, tumkur.